ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ, ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 25. ಅಮ್ಮನವರ ಪೂಜೆ ಮಾಡಿದರೆ ಸಾಕು, ತ್ರಿಮೂರ್ತಿಗಳನ್ನು ಪೂಜಿಸಿದ ಹಾಗೆಯೇ. ಶ್ಲೋಕವನ್ನು ಆಲಿಸೋಣ.
ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೆ ಭಜೇತ್ ಪೂಜಾ ಪೂಜಾ ತವ ಚರಣಯೋರ್ಯ ವಿರಚಿತ ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೆ ಸ್ಥಿತಾ ಹೇತೆ ಶಶ್ವನ್ಮಕುಲಿತಕರೋ तं ಸಮಕುಟಾಃ.
ಅರ್ಥ: ಹೇ ತಾಯಿ, ಶಿವನ ರಾಣಿ ಶಿವೆ ಭವಾನಿ, ನಿನ್ನ ಚರಣಗಳಿಗೆ ಮಾಡುವ ಪೂಜೆಯೇ ನಿನ್ನ ತ್ರಿಗುಣಗಳಿಂದ ಜನಿಸಿದ ತ್ರಿಮೂರ್ತಿಗಳಿಗೆ ಮಾಡುವ ಪೂಜೆ ಬೇರೆ ಅಲ್ಲವೇ ಅಲ್ಲ. ನಿನ್ನ ಪಾದಗಳನ್ನಿಟ್ಟಿರುವ ನವರತ್ನ ಖಚಿತ ಪೀಠಕ್ಕೆ, ಅಂದರೆ ನಿನ್ನ ಪಾದಪೀಠಕ್ಕೆ, ಆ ನವರತ್ನ ಖಚಿತ ಪೀಠಕ್ಕೆ ಹತ್ತಿರದಲ್ಲಿ ನಿನ್ನ ಚಿನ್ನದ ರತ್ನ ಮಣಿಮಯ ಸಿಂಹಾಸನದ ಬಳಿ ಸೇರಿ ತಮ್ಮ ಶಿರಸ್ಸುಗಳ ಮೇಲಿರುವ ರತ್ನಮಯ ಕಿರೀಟಗಳ ಮೇಲೆ ತಮ್ಮ ಕೈಗಳನ್ನು ಜೋಡಿಸಿ ನಿನ್ನ ಪಾದ ಕಮಲಗಳಿಗೆ ನಮಿಸುತ್ತಾ ಆ ತ್ರಿಮೂರ್ತಿಗಳು ಸದಾ ನಿನ್ನ ಆಜ್ಞಾನುವರ್ತಿಗಳಾಗಿ ಸೃಷ್ಟಿ ಸ್ಥಿತಿ ಲಯಗಳೆಂಬ ತಮ್ಮ ವಿಧಿಗಳನ್ನು ನೆರವೇರಿಸುತ್ತಿದ್ದಾರೆ. ಅಂತಹ ನಿನ್ನ ಪಾದಪೀಠಕ್ಕೆ ಭಕ್ತಿಯಿಂದ ನಮಿಸುವ ಭಕ್ತರು ಆ ತ್ರಿಮೂರ್ತಿಗಳಿಗೂ ನಮಿಸಿದವರೇ ಆಗುತ್ತಿದ್ದಾರೆ. ಹಾಗಾಗಿ ಅವರಿಗೆಂದು ಬೇರೆ ಪೂಜೆಯನ್ನು ಮಾಡಬೇಕಾದುದಿಲ್ಲ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಪಾದಕಮಲ ಅರ್ಚನೆಯೊಂದೇ ಸಾಕೆಂದು, ಅದೇ ಸಕಲ ದೇವತಾರಾಧನೆಯೆಂದು ಪರಮ ದೊಡ್ಡದಾದಂತಹ ಪರಮ ಸತ್ಯವನ್ನು ಹೇಳುತ್ತಿದ್ದಾರೆ. ಸೃಷ್ಟಿ ಸ್ಥಿತಿ ಲಯಗಳೆನ್ನುವ ವಿಧಿಗಳನ್ನು ನೆರವೇರಿಸುವುದಕ್ಕೆ ತನ್ನ ಸತ್ವಗುಣದಿಂದ ಬ್ರಹ್ಮನನ್ನು, ರಜೋಗುಣದಿಂದ ವಿಷ್ಣುವನ್ನು, ತಮೋಗುಣದಿಂದ ಶಿವ ಅಥವಾ ರುದ್ರನನ್ನು ಅಮ್ಮನವರು ಸೃಷ್ಟಿಸಿದರು. ಅವರು ಮೂವರು ತಮ್ಮ ತಮ್ಮ ವಿಧಿಗಳನ್ನು ನಿರ್ವಹಿಸುತ್ತಿದ್ದಾರೆ. ಅಮ್ಮನವರ ಆಜ್ಞೆಯಿಂದ, ಹುಬ್ಬು ಕದಲಿಕೆಯಿಂದ ಆ ಮೂವರು ಜಗನ್ಮಾತೆಯ ಶ್ರೀಚರಣ ದರ್ಶನದಿಂದಲೇ, ಶ್ರೀಚರಣಾರ್ಚನದಿಂದಲೇ ಆ ಶಕ್ತಿ ಹೊಂದುತ್ತಿದ್ದಾರೆ. ಮತ್ತೆ ಆ ತಾಯಿಯ ಪಾದ ಪೂಜೆ ನೇರವಾಗಿ ಮಾಡುವ ಇತರ ಭಕ್ತರು ಬೇರೆ ಬೇರೆಯಾಗಿ ತ್ರಿಮೂರ್ತಿಗಳ ಅರ್ಚನೆಯಾಗಲಿ ಇನ್ನಾವ ದೇವತೆಗಳ ಪೂಜೆಯಾಗಲಿ ಮಾಡುವ ಅಗತ್ಯವಿಲ್ಲ.
ಆ ಒಬ್ಬಳು ಜಗನ್ಮಾತೆಯನ್ನು ಸರ್ವಶಕ್ತಿ ಸಮನ್ವಿತೆಯಾಗಿ ಸರ್ವಶಕ್ತಿ ಸ್ವರೂಪಿಣಿಯಾಗಿ ಭಾವಿಸಿ ಪೂಜಿಸಿದರೆ ಸಾಕು, ಆ ತಾಯಿಯ ಅಪಾರ ಕರುಣೆಯಿಂದ ಸರ್ವ ದೇವತಾ ಪೂಜಾಫಲವನ್ನು ಅನುಭವಿಸಬಹುದೆಂದು ಅಧಿಕಾರಯುತವಾಗಿ ಹೇಳುತ್ತಿದ್ದಾರೆ ಪರಮಾನುಭವಿಗಳಾದ ಶ್ರೀ ಶಂಕರ ಭಗವತ್ಪಾದರು. ನಾವು ಆ ಜಗನ್ಮಾತೆಯ ಶ್ರೀಚರಣಗಳನ್ನು ಪೂಜಿಸಿ ಉದ್ಧಾರವಾಗೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.